ಅಂಜನ ವೃಷಭ ರಾಶಿಯ ಫೆಬ್ರವರಿ ತಿಂಗಳ ಒಂದು ಭವಿಷ್ಯ ಏನಿದೆ 2025 ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋಗೊಂದು ಲೈಕನ್ನು ಕೊಡಿ ಹಾಗೂ ಶೇರನ್ನು ಮಾಡಿ ಹಾಗೂ ನಮ್ಮ ಆಸ್ಟ್ರಾಲಜಿ ಕನ್ನಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಓಂ ನಮೋ ದುರ್ಗಾದೇವಿಯೈ ನಮಃ ಎಂದು ಕಮೆಂಟ್ ಮಾಡಿ. ಫೆಬ್ರವರಿ ತಿಂಗಳಿನಲ್ಲಿ ನೀವು ಅಂದುಕೊಂಡಂಗೆ ಎಲ್ಲವೂ ಕೂಡ ಮುಟ್ಟಿದ್ದೆಲ್ಲ ಚಿನ್ನ ಆಗುತ್ತೆ. ಓಂ ನಮೋ ದುರ್ಗಾದೇವಿಯೈ ನಮಃ ಎಂದು ಕಮೆಂಟ್ ಮಾಡಿ. ಬನ್ನಿ, ಯಾವೆಲ್ಲ ರೀತಿಯಾದಂತಹ ಶುಭ ಅಶುಭ ಫಲಗಳಿದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಐಷಾರಾಮಿಯ ಜೀವನ ಯೋಗ ಹಾಗೂ ಜೀವನದಲ್ಲಿ ಬಹುದೊಡ್ಡ ತಿರುವನ್ನು ಪಡಿತೀರಾ, ಅದು ಯಾವ ರೀತಿಯಲ್ಲಿ ಏನೇನು ಫಲಗಳಿದೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ ವೀಕ್ಷಕರೇ. ನೋಡಿ, ವಿಶೇಷವಾಗಿ ವೃಷಭ ರಾಶಿಯವರು ನೀವು ಭಾಳಷ್ಟು ಆತುರ ಅನ್ನೋದು ಇರೋದಿಲ್ಲ. ಆತುರವನ್ನು ಪಡೆದೇ ಇರತಕ್ಕಂಥ ಒಂದು ವ್ಯಕ್ತಿತ್ವ ಗುಣ ಲಕ್ಷಣ ನಿಮ್ಮಲ್ಲಿ ಇರತಕ್ಕಂಥದ್ದು. ಯಾಕೆಂದರೆ ನೀವು ಕೂಡ ಈ ತಿಂಗಳಿನಲ್ಲಿ ಆತುರವನ್ನು ಪಡೆಯದೆ ಬಹಳ ನಿಮ್ಮ ಬುದ್ಧಿಗೆ ಕೆಲಸವನ್ನು ಕೊಡುವಂಥ ವ್ಯಕ್ತಿತ್ವ ನೀವು ಆಗಿರ್ತೀರ. ಆದರೆ ನಿಮ್ಮ ಮನಸ್ಸಿಗೆ ಬಹಳಷ್ಟು ನೋವನ್ನು ಉಂಟು ಮಾಡುವಂಥ ಸುತ್ತಲೂ ಜನಗಳು ಹುಟ್ಟಿಕೊಳ್ಳುವಂಥ ಸಾಧ್ಯತೆ ಇದೆ. ಅದು ನಿಮ್ಮ ಕುಟುಂಬದಿಂದನೂ ಆಗಿರ್ಬೋದು, ಅಥವಾ ನಿಮ್ಮ ಮನೆಯಿಂದ ಆಗಿರ್ಬೋದು, ಅಥವಾ ನಿಮ್ಮ ಆತ್ಮೀಯ ಸ್ನೇಹಿತರಾಗಿರ್ಬೋದು, ಅಥವಾ ನಿಮ್ಮ ಪ್ರೇಯಸಿ ಕೂಡ ಆಗಿರ್ಬೋದು. ನಿಮ್ಮ ಮನಸ್ಸನ್ನು ಕಿರಿಕಿರಿ ಮಾಡಲಿಕ್ಕೆ ಪ್ರಯತ್ನವನ್ನು ಪಡ್ತಾರೆ. ಹಾಗಾಗಿ ಅದಕ್ಕೆ ಅವಕಾಶವನ್ನು ಕೊಡದೇ ಇರೋದು ಉತ್ತಮ. ಹಾಗಾಗಿ ಅದನ್ನು ಅವಕಾಶವನ್ನು ನೀವು ಕೊಡಲಿಕ್ಕೆ ಹೋಗಬಾರ್ದು. ಮತ್ತು ಈ ಒಂದು ತಿಂಗಳಿನಲ್ಲಿ ನಿಮಗೆ ಐಷಾರಾಮಿಯ ಜೀವನ ಯೋಗ, ಜೀವನದಲ್ಲಿ ಒಂದು ಒಳ್ಳೆ ಬಹಳಷ್ಟು ದೊಡ್ಡ ಪ್ರಮಾಣದಲ್ಲಿ ತಿರುವನ್ನು ಪಡೆಯುವಂತಹ ಸಾಧ್ಯತೆ ಇದೆ ಅನ್ನೋದನ್ನು ಫಲಾನುಫಲಗಳು ಹೇಳ್ತಾ, ನಿಮ್ಮ ಉದ್ಯೋಗದಲ್ಲಿ ಯಾವೆಲ್ಲ ರೀತಿಯಾದಂತಹ ಫಲಗಳಿದೆ ಅನ್ನೋದನ್ನು ಫೆಬ್ರವರಿ ತಿಂಗಳಿನಲ್ಲಿ ನೋಡಿದಾಗ ನೋಡಿ, ಸಾಕಷ್ಟು ಬಹಳಷ್ಟು ನೀವು ನೆಮ್ಮದಿಯಿಂದ ಕೆಲಸವನ್ನು ಮಾಡುತ್ತೀರಾ. ಹಾಗಾಗಿ ನಾನು ಆವಾಗಲೇ ಹೇಳ್ದಂಗೆ ನಿಮ್ಮ ಮನಸ್ಸನ್ನು ಕೆಡಿಸಲಿಕ್ಕೆ ಸುತ್ತಲೂ ಜನಗಳನ್ನು ಹುಟ್ಟಿಕೊಳ್ಳುವಂತಹ ಸಾಧ್ಯತೆ ಇದೆ. ಬೇಕು ಅಂತಲೇ ಬಹಳಷ್ಟು ಪ್ರೆಷರ್ಗಳನ್ನು ಮಾಡೋಕ್ಕೆ ಹೋಗ್ತಾರೆ. ಆದರೆ ನೀವು ಅವರಿಗೆ ಪ್ರತಿಕ್ರಿಯೆಯನ್ನು ಕೊಡದೆ ನಿಮ್ಮ ಕೆಲಸದ ಮೇಲೆ ಶ್ರದ್ಧಾ ಮತ್ತು ಭಕ್ತಿಪೂರ್ವಕವಾಗಿ ಕೆಲಸವನ್ನು ಮಾಡ್ತಾ ಹೋದರೆ ನಿಮಗೆ ವಿಶೇಷವಾದಂಥ ಲಾಭವನ್ನು ಕಾಣುತ್ತೀರಾ ಮತ್ತು ಐಷಾರಾಮಿಯ ಜೀವನದ ಒಂದು ಹೊಸ ತಿರುವು ಹಾಗೂ ಒಂದು ಹೊಸ ಅವಕಾಶಗಳು ಸಿಗುವಂತಹ ಸಾಧ್ಯತೆ. ಅಂದರೆ ಐಷಾರಾಮಿಯ ಜೀವನವನ್ನು ಪಡಿಲಿಕ್ಕೆ ಒಂದು ಮನೆ ಆಗಿರ್ಬೋದು ಅಥವಾ ಒಂದು ಕಾರನ್ನು ತೆಗೆದುಕೊಳ್ಳೋದಾಗಿರ್ಬೋದು, ನಿಮ್ಮ ಗುರಿ ಏನು ನೀವು ಇಟ್ಕೊಂಡಿರ್ತೀರಲ್ಲ 2025ರಲ್ಲಿ ನಾನು ಇದನ್ನು ಮಾಡಲೇಬೇಕು ಅಂತ ಏನು ಅದನ್ನು ನೀವು ಯೋಜನೆಯನ್ನು ರೂಪಿಸ್ಕೊಳ್ತೀರಾ, ಆ ಕನಸು ನನಸಾಗುವಂಥ ಒಂದು ತಿಂಗಳು. ಯಾಕೆಂದರೆ ಈ ತಿಂಗಳಿನಲ್ಲಿ ನಿಮಗೆ ಸ್ವಲ್ಪ ಬಹಳಷ್ಟು ರೀತಿಯಾದಂಥ ಕೆಲಸ ಕಾರ್ಯದಲ್ಲಿ, ವಿಶೇಷವಾಗಿ ಕೆಲಸ ಕಾರ್ಯದಲ್ಲಿ, ವ್ಯಾಪಾರದಲ್ಲಿ ಹಾಗೂ ಉದ್ಯೋಗದಲ್ಲಿ ವಿಶೇಷವಾಗಿ ನಿಮಗೆ ಸಾಕಷ್ಟು ಲಾಭವನ್ನು ಕಾಣುವಂಥ ಸಾಧ್ಯತೆ ಇದೆ. ಯಾಕೆಂದರೆ ನೀವೆಷ್ಟು ಶಾಂತಚಿತ್ತತೆಯಿಂದ ಕೆಲಸವನ್ನು ಮಾಡ್ತೀರಾ, ಎಷ್ಟು ನೆಮ್ಮದಿದಾಯಕವಾಗಿ ಕೆಲಸವನ್ನು ಮಾಡ್ತೀರಾ, ಎಷ್ಟು ಆನಂದದಾಯಕವಾಗಿ ನೀವು ಕೆಲಸವನ್ನು ಮಾಡ್ತೀರಾ ನೋಡಿ, ಅಷ್ಟು ನಿಮಗೆ ಲಾಭವಿದೆ.
ಇನ್ನು ಸರ್ಕಾರಿ ಉದ್ಯೋಗಿಗಳು ಕೂಡ ಅಷ್ಟೇ, ಯಾಕೆಂದರೆ ಈ ತಿಂಗಳಿನಲ್ಲಿ ಸ್ವಲ್ಪ ಬಹಳಷ್ಟು ಪ್ರಮೋಷನ್ಗಳು ಸಿಗುವಂಥ ಸಾಧ್ಯತೆ ಇದೆ ಮತ್ತು ನೀವು ಅಂದ್ಕೊಂಡಿದ್ದಕ್ಕಿಂತಲೂ ಒಂದು ಒಳ್ಳೆ ಜಾಗಕ್ಕೆ ಟ್ರಾನ್ಸ್ಫರ್ ಆಗುವಂಥ ಯೋಗಗಳು ಕೂಡ ಇದೆ. ನೀವೊಂದು ದೊಡ್ಡ ಪ್ರಮಾಣದ ಹುದ್ದೆ ಆಗಿರ್ಬೋದು ಅಥವಾ ಒಂದು ಸಣ್ಣ ಪ್ರಮಾಣದ ಹುದ್ದೆ ಆಗಿರ್ಬೋದು ಅಥವಾ KAS ಆಗಿರ್ಬೋದು ಅಥವಾ IAS ಆಗಿರ್ಬೋದು, ಅಂಥವರಿಗೆ ನೀವು ವೃಷಭ ರಾಶಿಯವರಾಗಿದ್ದರೆ ಅದನ್ನು ನಾನು ಐಷಾರಾಮಿಯ ಜೀವನ, ನಿಮಗೆ ಐಷಾರಾಮಿಯ ಜೀವನವನ್ನು ಸಿಗುತ್ತೆ. ಆ ಒಂದು ಸ್ಥಾನಕ್ಕೆ ನಿಮಗೆ ಟ್ರಾನ್ಸ್ಫರ್ ಆಗುವಂಥ ಒಂದು ಸಂದರ್ಭಗಳು ಬರುವಂಥ ಸಾಧ್ಯತೆ ಇದೆ. ಸರ್ಕಾರಿ ಸವಲತ್ತುಗಳು ಸಿಗುವಂತಹ ಸಾಧ್ಯತೆ ಇದೆ. ಅಥವಾ ನೀವು ಪ್ರೈವೇಟ್ ಸೆಕ್ಟರ್ನಲ್ಲಿದ್ದರೂ ಕೂಡ ಅಷ್ಟೇ ಐಷಾರಾಮಿಯ ಜೀವನ ಯೋಗಗಳು ಅನ್ನೋದು ಇದಕ್ಕೆ, ಓಕೆನಾ? ಹಾಗಾಗಿ ಆ ರೀತಿಯಾದಂಥ ಒಂದು ಫಲಗಳನ್ನು ನೀವು ಕಾಣುವಂಥ ಒಂದು ಸಂದರ್ಭಗಳು ಕೂಡ ಬರುವಂಥ ಸಾಧ್ಯತೆಯು ಕೂಡ ಇದೆ. ಇನ್ನು ವಿಶೇಷವಾಗಿ ಇನ್ನು ನಿಮ್ಮ ಶಿಕ್ಷಣದಲ್ಲಿ ಯಾವ ರೀತಿಯಾದಂಥ ಫಲಗಳಿದೆ ಅನ್ನೋದನ್ನು ನೋಡೋದಾದರೆ, ವಿದ್ಯಾರ್ಥಿಗಳಿಗೆ ಸಾಕಷ್ಟು ರೀತಿಯಾದಂಥ ಯಶಸ್ಸು, ಯಾವುದೇ ಅಡೆತಡೆಗಳಿಲ್ಲದೆ ನೀವು ಅಧ್ಯಯನ ಮಾಡಿದಂಥ ವಿಷಯದ ಬಗ್ಗೆ ಇನ್ನೂ ಹೆಚ್ಚಿನ ಆಸಕ್ತಿ ತೋರುವಂಥ ಸಾಧ್ಯತೆ ಇದೆ. ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಪ್ರಯತ್ನವನ್ನು ಪಡ್ತಾ ಇರ್ತಕ್ಕಂಥವರಿಗೆ ಗುರು ಹಿರಿಯರಿಂದ ಒಂದು ಒಳ್ಳೆಯ ಮಾರ್ಗದರ್ಶನವೂ ಕೂಡ ಸಿಗುವಂಥ ಸಾಧ್ಯತೆ ಇದೆ. ನೀವು ಶ್ರಮಪಟ್ಟಂಥ ಕೆಲಸಕ್ಕೆ ಒಂದು ಉತ್ತಮವಾದಂಥ ಅಂಕವನ್ನು ನೀವು ಪಡೆಯುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ನಿಮ್ಮ ಉದ್ಯಮದಲ್ಲಿ, ಅಂದರೆ ನೀವು ಉದ್ಯಮಿಗಳಾಗಿದ್ದರೆ ಸ್ವಂತ ಉದ್ಯಮವನ್ನು ಮಾಡುವಂಥ ವ್ಯಕ್ತಿಗಳಿಗೆ ಮಿತ್ರರಿಂದ ಸಹಾಯ ಅಥವಾ ಯಾವುದೋ ಒಂದು ಹೊಸ ಆರ್ಡರ್ಸ್ ಬರೋದಿರೋದಿರ್ಬೋದು ಅಥವಾ ಯಾವುದೇ ಒಂದು ಹೊಸದಾಗಿ ಒಂದು ಆರ್ಡರ್ ಬರೋದಿರ್ಬೋದು, ಅದೆಲ್ಲವೂ ಕೂಡ ನಿಮ್ಮ ಮಿತ್ರರಿಂದ ಸ್ವಲ್ಪ ಸಹಾಯವೂ ಕೂಡ ಸಿಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ನಿಮ್ಮ ಉದ್ಯೋಗ ಕ್ಷೇತ್ರದಲ್ಲಿ ಯಾವುದೇ ಅಡೆತಡೆಗಳಿದೆ, ಬರಬೇಕಾದಂತಹ ಹಣ ಎಲ್ಲವೂ ಕೂಡ ನಿಮಗೆ ತಲುಪುವಂತಹ ಸಾಧ್ಯತೆಯು ಕೂಡ ಇದೆ. ಆ ಹಣದಲ್ಲಿ ಯಾವುದೇ ರೀತಿಯಾದಂತಹ ಹೋಲ್ಡ್ ಆಗೋದಾಗಿ ಇಲ್ಲ. ಮತ್ತು ಸರ್ಕಾರಕ್ಕೆ ಸಂಬಂಧಪಟ್ಟಂತಹ ಉದ್ಯಮವನ್ನು ಮಾಡ್ತಾ ಇರ್ತಕ್ಕಂಥವ್ರು ಅಥವಾ ಈ ಕಾಂಟ್ರಾಕ್ಟ್ ಬೇಸಸ್ಗಳಲ್ಲಿ ಕೆಲಸವನ್ನು ಮಾಡ್ತಾ ಇರಬಹುದು ಅಥವಾ ಸ್ವಂತ ಉದ್ಯಮದಲ್ಲಿ ನಾನು ಹೇಳ್ತಾ ಇರೋದು. ಹಾಗಾಗಿ ಅದು ನಿಂತಹ ಹಣ ಎಲ್ಲವೂ ಕೂಡ ಸ್ವಲ್ಪ ಮರುಪಾವತಿ ಆಗುವಂಥ ಸಾಧ್ಯತೆಯು ಕೂಡ ಇದೆ. ಅಂದರೆ ಅಲ್ಲಿ ನಿಮ್ಮ ಹಣ ಏನು ಹೋಲ್ಡ್ ಆಗಿರುತ್ತಲ್ಲ, ಆ ಹಣ ನಿಮಗೆ ಸ್ವಲ್ಪ ಮರುಪಾವತಿ ಆಗುವಂಥ ಸಾಧ್ಯತೆ ಇದೆ. ನಿಮ್ಮ ಕೊಟ್ಟಂತಹ ಹಣ ಎಲ್ಲವೂ ಕೂಡ ಆ ಬಿಸ್ನೆಸ್ಗೆ ನೀವೇನು ಇನ್ವೆಸ್ಟ್ಮೆಂಟ್ ಮಾಡಿರ್ತೀರಲ್ಲ, ಅದೆಲ್ಲವೂ ಕೂಡ ನಿಮಗೆ ಮರುಪಾವತಿ ಆಗುವಂಥ ಒಂದು ಸಂದರ್ಭಗಳು ಕೂಡ ಬರುವಂಥ ಸಾಧ್ಯತೆಯು ಕೂಡ ಇದೆ. ಅದರಲ್ಲೂ ಕೂಡ ವಿಶೇಷವಾಗಿ ನೀವು ವಿಶೇಷವಾಗಿ ಫುಡ್ ಇಂಡಸ್ಟ್ರಿಗೆ ಸಂಬಂಧಪಟ್ಟವರಾಗಿದ್ದರೆ ಅಥವಾ ಕಬ್ಬಿಣ ವ್ಯಾಪಾರಸ್ಥರಾಗಿದ್ದರೆ ಅಥವಾ ಮಸಾಲೆ ವ್ಯಾಪಾರಸ್ಥರಾಗಿದ್ದರೆ, ಅಂದರೆ ಮಸಾಲೆ ಅಂಶಗಳನ್ನು ಮಾರಾಟ ಮಾಡುವಂತಹ ವ್ಯಾಪಾರಸ್ಥರಾಗಿದ್ದರೆ ಅಂಥವರಿಗೆ ಈ ಒಂದು ತಿಂಗಳಿನಲ್ಲಿ ವಿಶೇಷವಾದಂಥ ಲಾಭವನ್ನು ನೀವು ಕಾಣುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ನೋಡಿ, ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ಈ ಲೇವಾದೇವಿ ವ್ಯವಹಾರಸ್ಥರಿಗೆ ವಿಶೇಷವಾದಂಥ ಲಾಭ. ಏಕೆಂದರೆ ಈ ಲೇವಾದೇವಿ ವ್ಯವಹಾರಸ್ಥರಿಗೆ ಏನು ಬಡ್ಡಿಗೆ ಹಣವನ್ನು ಕೊಟ್ಟಿರ್ತೀರಲ್ಲ, ಅದೆಲ್ಲ ಅದರಲ್ಲಿ ಅಂಥ ಒಂದು ಉದ್ಯಮದಲ್ಲಿರ್ತಕ್ಕಂಥವರಿಗೆ ಉತ್ತಮವಾದಂಥ ಲಾಭ, ಬರಬೇಕಾದಂತಹ ಹಣ ಆನ್ ಟೈಮ್ಗೆ ಎಲ್ಲವೂ ಕೂಡ ಬರುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇದು ನಿಮ್ಮ ಉದ್ಯಮಕ್ಕೆ ಸಂಬಂಧಪಟ್ಟಿದ್ದು. ಇನ್ನು ನಿಮ್ಮ ಫೈನಾನ್ಷಿಯಲ್ ಸ್ಟೇಟಸ್ನ ನೋಡೋದಾದರೆ ನಿಮ್ಮ ಹಣಕಾಸಿನ ವಿಷಯದಲ್ಲಿ, ವಿಶೇಷವಾಗಿ ನಿಮ್ಮ ಹಣಕಾಸಿನ ವಿಷಯದಲ್ಲಿ ಸಾಕಷ್ಟು ರೀತಿಯಾದಂಥ ಲಾಭ ಮತ್ತು ನೀವು ಅಂದುಕೊಂಡಂಗೆ ಇನ್ನೂ 2 ಪಟ್ಟಷ್ಟು ರೀಚನ್ನು ಮಾಡ್ತೀರಾ ಮತ್ತು ಸಾಲದಿಂದ ಮುಕ್ತಿಯನ್ನು ಪಡೆಯುತ್ತೀರಾ ಮತ್ತು ಜೀವನದಲ್ಲಿ ಹಾಗೂ ಉದ್ಯೋಗ ಕ್ಷೇತ್ರದಲ್ಲಿ, ಉದ್ಯಮ ಕ್ಷೇತ್ರದಲ್ಲಿ ನಿಮಗೆ ಹಣಕಾಸಿನ ವಿಷಯದಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ತಿರುವು ಪಡೆಯುತ್ತೀರಾ. ಸ್ವಲ್ಪ ಹಣಕಾಸಿನ ವಿಷಯದಲ್ಲಿ ಸ್ವಲ್ಪ ನಿಮಗೆ ನಿಮ್ಮ ಉದ್ಯಮವೂ ಕೂಡ ಇನ್ನೂ 2 ಪಟ್ಟಷ್ಟು ಆಗುವಂಥ ವ್ಯಾಪಾರ ಆಗುವಂಥ ಸಾಧ್ಯತೆ ಇದೆ. ಮತ್ತು ಹಣಕಾಸಿನ ವಿಷಯದಲ್ಲಿ ಬಹಳಷ್ಟು ರೀತಿಯಾದಂಥ ಸ್ಟೇಬಲ್ ತುಂಬ ಚೆನ್ನಾಗಿರುತ್ತೆ. ಕ್ಯಾಶ್ ಫ್ಲೋ ಅಂತ ಹೇಳ್ತಾರಲ್ಲ, ಆ ಕ್ಯಾಶ್ ಫ್ಲೋ ತುಂಬ ಚೆನ್ನಾಗಿರುತ್ತೆ ನಿಮಗೆ. ಮತ್ತು ನೀವು ಉದ್ಯಮಕ್ಕೆ ಮತ್ತು ಏನು ಖರ್ಚು ಮಾಡಿರ್ತೀರಲ್ಲ, ಆ ಬರಬೇಕಾದಂತಹ ಒಂದು ಏನು ಉದ್ಯಮಕ್ಕೆ ಏನು ಖರ್ಚು ಮಾಡಿರ್ತೀರಲ್ಲ ಅದನ್ನು ಬಿಟ್ಟು ನಿಮಗೆ ಅದಕ್ಕಿಂತ ಇನ್ನೂ 2 ಪಟ್ಟಷ್ಟು ಲಾಭವನ್ನು ಬರುವಂಥ ಸಾಧ್ಯತೆ ಇದೆ. ಕ್ಯಾಶ್ ಫ್ಲೋ ಜಾಸ್ತಿ ಆಗುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಓಕೆನಾ? ಹಾಗಾಗಿ ಮತ್ತು ಉದ್ಯಮದ ಮೇಲೆ ಮಾಡಿರ್ತಕ್ಕಂಥ ಸಾಲ ಏನಿರುತ್ತಲ್ಲ ಅದನ್ನೆಲ್ಲವೂ ಕೂಡ ಮುಕ್ತಿಯಾಗುವಂಥ ಸಾಧ್ಯತೆ ಇದೆ. ಹಾಗಾಗಿ ನಿಮ್ಮ ಉದ್ಯೋಗದಲ್ಲೂ ಕೂಡ ಅಷ್ಟೇ ಸಾಕಷ್ಟು ರೀತಿಯಾದಂಥ ಜೀವನದಲ್ಲಿ ಒಂದು ದೊಡ್ಡ ಪ್ರಮಾಣದಲ್ಲಿ ತಿರುವನ್ನು ಕಾಡುವಂಥ ಸಾಧ್ಯತೆ ಇದೆ ಅನ್ನೋದನ್ನು ಇಲ್ಲಿ ಅಂಜನದ ಸಿದ್ಧಿಯ ಮೂಲಕ ಹೇಳ್ತಾ ಇರ್ತಕ್ಕಂಥದ್ದು. ಓಕೆನಾ? ಇಷ್ಟು ನಿಮಗೆ ಈ ಒಂದು ಫಲಾನುಫಲಗಳು. ಇನ್ನು ನಿಮ್ಮ ವೈವಾಹಿಕ ಜೀವನದಲ್ಲಿ ನೋಡೋದಾದರೆ ಸ್ವಲ್ಪ ಕಿರಿಕಿರಿ, ಸ್ವಲ್ಪ ಮನಸ್ಸಿನಲ್ಲಿ ಸ್ವಲ್ಪ ಏನೋ ಒಂದು ರೀತಿಯಾದಂಥ ಸ್ವಲ್ಪ ಜಗಳಗಳು ಉಂಟಾಗುವಂಥ ಸಾಧ್ಯತೆ ಇದೆ. ಪತ್ನಿಯೊಡನೆ ಸ್ವಲ್ಪ ಸಣ್ಣ ಪುಟ್ಟ ವಿಷಯಗಳಿಗೆ ಸ್ವಲ್ಪ ಕಿರಿಕಿರಿ. ಯಾಕೆಂದರೆ ನಾನು ಆವಾಗಲೇ ಹೇಳ್ದಂಗೆ ನಿಮ್ಮ ಮನಸ್ಸನ್ನು ಕೆಡಿಸಲಿಕ್ಕೆ ಸುತ್ತಲೂ ಜನಗಳನ್ನು ಹುಟ್ಟಿಕೊಂಡಿರ್ತಾರೆ. ಹಾಗಾಗಿ ಅಂಥವರಿಂದ ಸ್ವಲ್ಪ ಆದಷ್ಟು ದೂರವಿದ್ದರೆ ಒಳ್ಳೆಯದು ಅನ್ನೋದನ್ನು ಇಲ್ಲಿ ನಾನು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಆದಷ್ಟು ಸ್ವಲ್ಪ ನಿಮ್ಮ ಕುಟುಂಬದಿಂದ ಏನೋ ಒಂದು ಚಾಡಿ ಹೇಳ್ತಾರೆ ನಿಮ್ಮ ಮನೆಗೆ ಬಂದು, ಅಥವಾ ನಿಮ್ಮ ಮಕ್ಕಳ ಬಗ್ಗೆ ಏನೋ ಒಂದು ಕಂಪ್ಲೇಂಟ್ಸ್ಗಳನ್ನು ಹೇಳುವಂತಹ ಸಾಧ್ಯತೆ ಇದೆ. ಅದು ಏನಾಗುತ್ತೆ, ನಿಮ್ಮ ಮನಸ್ಸನ್ನು ಹಾಳು ಮಾಡುವಂಥ ಸಾಧ್ಯತೆ ಇದೆ. ಹಾಗಾಗಿ ನೀವೇ ಕೂತ್ಕೊಂಡು ಅದನ್ನು ಸಾಲ್ವ್ ಮಾಡಿಕೊಂಡ್ರೆ ನಿಮ್ಮ ಮನಸ್ಸಿಗೆ ಯಾವುದೇ ರೀತಿಯಲ್ಲಿ ಕಿರಿಕಿರಿ ಉಂಟಾಗೋದಿಲ್ಲ. ಅದನ್ನು ಆ ಒಂದು ಸಮಸ್ಯೆಯನ್ನು ನೀವೇ ಕೂತ್ಕೊಂಡು ಪರಿಹಾರವನ್ನು ಹುಡುಕ್ಲಿಕ್ಕೆ ಪ್ರಯತ್ನವನ್ನು ಪಡುವುದು ಉತ್ತಮ ವೈವಾಹಿಕ ಜೀವನದಲ್ಲಿ. ಮತ್ತು ಇನ್ನು ನಿಮ್ಮ ಪ್ರೇಮ ಜೀವನದಲ್ಲೂ ಕೂಡ ಅಷ್ಟೇ, ನಿಮ್ಮ ಪ್ರೇಮ ಜೀವನದಲ್ಲೂ ಕೂಡ ಬಹಳಷ್ಟು ಕಿರಿಕಿರಿ ಉಂಟಾಗುವಂತಹ ಸಾಧ್ಯತೆ ಇದೆ.
ನಿಮ್ಮಿಬ್ಬರ ನಡುವೆ ಸ್ವಲ್ಪ ಜಗಳಗಳು ಉಂಟಾಗುವಂತಹ ಸಾಧ್ಯತೆ ಇದೆ. ಅದರಲ್ಲಿ ಜಗಳದ ವಿಷಯ ಇಲ್ಲದೇ ಇದ್ದರೂ ಕೂಡ ಯಾವುದೋ ಒಂದು ಸಣ್ಣ ವಿಷಯಕ್ಕೋಸ್ಕರ ಜಗಳ ಆಡಿ ಸ್ವಲ್ಪ ಬ್ರೇಕಪ್ಗಳಾಗುವಂತಹ ಸಾಧ್ಯತೆ ಇದೆ. ಹಾಗಾಗಿ ವೃಷಭ ರಾಶಿಯವರು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ನೀವು ಸ್ತ್ರೀ ಆಗಿರ್ಬೋದು ಅಥವಾ ಪುರುಷರಾಗಿರ್ಬೋದು, ಇಬ್ಬರೂ ಕೂಡ ಸ್ವಲ್ಪ ಎಚ್ಚರಿಕೆಯಿಂದ ಇದ್ದರೆ ನಿಮಗೆ ಬಹಳಷ್ಟು ಶುಭವನ್ನು ತಂದುಕೊಡುತ್ತೆ. ಹಾಗಾಗಿ ಇಬ್ಬರೂ ಕೂಡ ನೀವು ನಿಮ್ಮ ಪ್ರೀತಿ ಬಾಂಧವ್ಯ ಶಾಶ್ವತವಾಗಿ ಉಳಿಬೇಕು ಅಂತ ಹೇಳಿದ್ರೆ ಈ ಒಂದು ತಿಂಗಳು ಸ್ವಲ್ಪ ಹುಷಾರಾಗಿ ಇರಬೇಕು ಅನ್ನೋದನ್ನು ಫಲಾಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ನಿಮ್ಮ ಆರೋಗ್ಯದ ವಿಷಯದಲ್ಲಿ ನೋಡಿದಾಗ ನಿಮ್ಮ ಆರೋಗ್ಯದಲ್ಲಿ ಸಾಕಷ್ಟು ರೀತಿಯಾದಂಥ ಒಂದು ಒಳ್ಳೆ ಲಾಭಕರವಾಗಿದೆ. ಆರೋಗ್ಯದಲ್ಲಿ ಯಾವುದೇ ತೊಂದರೆ, ಅಡ್ಡಿ, ಆತಂಕಗಳು ಇಲ್ಲ. ಬಹಳಷ್ಟು ಸುಖಕರವಾದಂಥ ಜೀವನ, ಒಂದು ಒಳ್ಳೆಯ ನಿದ್ದೆ ಮತ್ತು ನಿಮ್ಮ ದೇಹಕ್ಕೆ ಯಾವುದೇ ರೀತಿಯಾದಂಥ ಆಲಸ್ಯ ಇರೋದಿಲ್ಲ. ಭಾಳಷ್ಟು ರೀತಿಯಾದಂಥ ಒಂದು ನೆಮ್ಮದಿದಾಯಕವಾದಂಥ ಜೀವನವನ್ನು ನೀವು ಮಾಡುವಂಥ ಒಂದು ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನೇ ಫಲಾಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ನೋಡಿ, ಈ ಒಂದು ಫೆಬ್ರವರಿ ತಿಂಗಳಿನಲ್ಲಿ ದುರ್ಗಾದೇವಿಯನ್ನು ನೀವು ಎಷ್ಟು ಆರಾಧನೆಯನ್ನು ಮಾಡ್ತೀರೋ ಅಥವಾ ನೀವು ಯಾವುದೇ ಒಂದು ಒಳ್ಳೆಯ ಕೆಲಸವನ್ನು ಮಾಡೋದಿದ್ದರೆ ಕೆಂಪು ವಸ್ತ್ರವನ್ನು ಧರಿಸ್ಕೊಂಡು ಹೋದರೆ ಅಂಥ ಎಲ್ಲ ಅಂದುಕೊಂಡಂತಹ ಎಲ್ಲ ಕೆಲಸವೂ ಕೂಡ ಕಾರ್ಯಸಿದ್ಧಿ ಆಗುವಂತಹ ಸಾಧ್ಯತೆ ಇದೆ. ಕೆಂಪು ವಸ್ತ್ರವನ್ನು ಧರಿಸ್ಕೊಂಡು ಹೋಗಿ ನಿಮಗೆ ವಿಶೇಷವಾದಂಥ ಲಾಭವಿದೆ. ಅಥವಾ ನೀವು ಯಾವುದೇ ಒಳ್ಳೆ ಕೆಲಸ ಮಾಡೋದಿದ್ದರೆ ಈ ಒಂದು ತಿಂಗಳಿನಲ್ಲಿ, ಫೆಬ್ರವರಿ ತಿಂಗಳಿನಲ್ಲಿ ನೀವು ಶುಕ್ರವಾರವನ್ನು ಆಯ್ಕೆ ಮಾಡ್ಕೊಳ್ಳೋದು ಉತ್ತಮ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ನೋಡಿ, ದುರ್ಗಾದೇವಿ ಎಂದು ಕಮೆಂಟ್ ಮಾಡಿ. ಈ ತಿಂಗಳು ಪೂರ್ತಿ ನಿಮಗೆ ಅದೃಷ್ಟ ಫಲಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಆಸ್ಟ್ರಾಲಜಿ ಕನ್ನಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನನ್ನ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಒಳ್ಳೆಯದಾಗಲಿ. ಹರಿ ಓಂ.